ಏಯ್ ಏಯ್ ಇಟ್ಕೊ I I I I Nandi Nandi. I ಸುಮ್ನೆ ಇದು ಚಾಲೆಂಜ್ ಎಲ್ಲ ಕೊಡ್ತೀರಾ, ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಂಡಾಗ ಬರ್ಬೇಕನ್ನೋ ಸಪೋರ್ಟ್ ಮಾಡಕ್ ಬರ್ಬೇಕು ತಾನೆ ನೀವು.
ಅಣ್ಣ ಇಲ್ಲಿ ರಕ್ತ.
ನೋಡು
ಏಯ್ ನಂದಿ ಬೇಡ ಬಾ ನಂದಿ. ಏಯ್ ಅದು ಹೊಡೆದ್ಬಿಡ್ತು ಬಾ, ಏನೋ ನಮ್ ಕಲ್ಗಿಲ್ಲ.
ನೋಡು ಬನ್ನಿ.
ಏನ್ ಇವಾಗ ಏನ್ ಮಾಡ್ತೀಯಾ?
ಏಯ್ ಬೋಳಿ ಮಗಂದ
ಅವ್ರ ಪ್ರಾಣ ತಗೊಂಡ್ ನೀನು ನಮ್ನ ಸಾಯಿಸ್ಬಿಡ್ತೀಯಾ? ನಂದಿ ಓಯ್ ಓಯ್ ನಂದಿ ಓಯ್ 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 ಮಗ ಓಯ್ ಎದಳ ನಂದಿ.
ಸೀರಿಯಸ್ ಆಗಿ ಯಾರೋ ಒಂದು ಅಣ್ಣ ಒಂದು ಮಾತಾಡಿದ್ರು ಮಾಮ್, ನಾನು ನೋಡಿದೆ ಮಾಮ್.
ಏನಂತ ಮಾತಾಡಿದ್ರು?
ಮಾಮ್ ಮಾಮ್ ಮಾಮ್.
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ನನ್ನೆಲ್ಲ ಸೆಲೆಬ್ರಿಟೀಸ್ಗೆ ಮತ್ತೊಮ್ಮೆ kannada chapter YouTube channel ನಿಮ್ಮೆಲ್ಲರೂ ಸ್ವಾಗತ. ಸೊ ಲಾಸ್ಟ್ ವಿಡಿಯೋ ಏನ್ ನೋಡಿದ್ರಿ ನೀವು, ಒಬ್ಬ ಪ್ರೇಮಿ ತನ್ನ ಪ್ರೇಯಸಿಗೋಸ್ಕರ I mean power supply ಮಾಡೋ ಐಟ್ ಟವರ್ ಮೇಲಿಂದ ಬಿದ್ದು ಸತ್ತು ಅಲ್ಲೇ ಕೂಡ ಪ್ರೇತಾತ್ಮ ಆಗಿ ಅಲಿತಾ ಇದ್ದ. ಅದಕ್ಕೆ ಸೊಲ್ಯೂಷನ್ ಕೊಡುವಂಥದ್ದು ಅಥವಾ ಅದಕ್ಕೆ ಆ ಆತ್ಮಕ್ಕೆ ಮುಕ್ತಿ ಕೊಡುವಂಥ ಕೆಲಸ ನಮ್ಗೆ ಸಾಧ್ಯವಾಗಿಲ್ಲ. ಯಾಕಂದ್ರೆ ಅದಕ್ಕೆ ಬೇಕಾಗಿರೋ ತಂತ್ರ ಮತ್ತೆ ಮಂತ್ರ ನಮ್ಗೆ ಅಷ್ಟು ತುಂಬಾ I mean ಗೊತ್ತಿರಲಿಲ್ಲ. ಸೊ ಇವಾಗ ಒಂದಷ್ಟು ಕಲ್ತ್ಕೊಂಡಿದ್ದೀನಿ, ಒಂದಷ್ಟು ತಿಳ್ಕೊಂಡಿದ್ದೀನಿ. ಸೊ ಇವತ್ತು ಆ ಪ್ಲೇಸ್ಗೆ ಹೋಗ್ಬೇಕಾಗಿತ್ತು, ಬಟ್ ಆದರೆ ಸೊ ಯಾವ ಊರು ಯಾವ I mean ಯಾವ ಊರು ಮತ್ತೆ ಎಲ್ಲಿ ಅಂತ ನಾನು ಪ್ಲೇಸ್ ಮೆನ್ಷನ್ ಮಾಡ್ತಾ ಇಲ್ಲ. ಏನಕ್ಕೆ ಅಂತ ಎಲ್ಲ ಲಾಸ್ಟ್ ವೀಡಿಯೋಸ್ಗಳಲ್ಲಿ ಏನೇನು ಪ್ರಾಬ್ಲಮ್ ಆಗಿತ್ತು ಅಂತ ನೀವು ಡೀಟೇಲ್ ಆಗಿ ಹೇಳ್ತಾ ಇದೀನಿ. ಮತ್ತೆ ಇನ್ನೊಂದು, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಇವ್ರಿಗೊಂದು request, bell I I mean bell icon ಕೂಡ ನೀವು ಪ್ರೆಸ್ ಮಾಡ್ಕೊಳ್ಳಿ. ಆವಾಗ ನಾವು ಮಾಡೋ ವಿಡಿಯೋ ಪ್ರತಿಯೊಂದು ಮೊದಲನೇದಾಗಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಖಂಡಿತವಾಗ್ಲೂ. ಸೊ ಇದನ್ನು ದಯವಿಟ್ಟು ನೆನಪಲ್ಲಿ ಇಟ್ಕೊಳ್ಳಿ, ಬೆಲ್ ಐಕನ್ನ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇವತ್ತು ಆ ಪ್ಲೇಸ್ಗೆ ಹೋಗ್ಬೇಕಿತ್ತು, ಮತ್ತೆ ಅದನ್ನ ಕರೆಸಿ ಅದಕ್ಕೆ ಆತ್ಮಕ್ಕೆ ಶಾಂತಿ ಕೊಡುವಂಥದ್ದು. ಬಟ್ ಆದರೆ ಇಲ್ಲೊಂದು ಮಹತ್ತರವಾದ ವಿಷಯ, ಊರಿಗೆ ಇಡೀ ಊರು ಊರನ್ನೇ ಇಡೀ ಊರು ಊರನ್ನೇ ಬೆಚ್ಚಿ ಬೀಳುವಂಥ ವಿಷಯ ಕಣ್ ಇಲ್ಲಿ I mean ನಾವೇನು ಬಂದಿದ್ದೀವಿ ಈ ಜಾಗ, ಈ ಜಾಗದ ಹೆಸರು ಮೆನ್ಷನ್ ಮಾಡ್ತಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಏನಕ್ಕೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ಆ ಕಾರಣದಿಂದ ಇಡೀ ಊರು ಊರನ್ನೇ ಬೆಚ್ಚಿ ಬೀಳಿಸುವಂಥ ಒಂದು ಘಟನೆ ನಡೀತದೆ ಈ ಈ ಸ್ಥಳದಲ್ಲಿ. ಸೊ ಇಲ್ಲಿ ಬರೋಕ್ಕೆ ನನ್ನೊಬ್ಬರಿಗೆ ಭಯ ಆಗಿ ಲಾಸ್ಟ್ ವಿಡಿಯೋದಲ್ಲಿ ಹರೀಶ್ ಅವ್ರನ್ನ ನೀವು ಗಮನಿಸಿರ್ತೀರ ಖಂಡಿತವಾಗ್ಲೂ,
ಮಾಡು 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 ಮಾಡು
ಪರವಾಗಿಲ್ಲ. ಲಾಸ್ಟ್ ವಿಡಿಯೋದಲ್ಲಿ ಹರೀಶ್ ಅವ್ರನ್ನ ಗಮನಿಸಿರ್ತಾರೆ ನೀವು ಖಂಡಿತವಾಗ್ಲೂ. ಅವ್ರ ಧೈರ್ಯ ಅವ್ರ ಸಾಹಸ ಖಂಡಿತ ಇಷ್ಟ ಆಗಿ ದಯವಿಟ್ಟು ಇದೊಂದಕ್ಕೆ ನೀವು ಬರಲೇಬೇಕು. ಇನ್ನು ಮುಂದೆ ನನ್ನ ಚಾನಲ್ ನಿಮ್ಗೆ ಸಪೋರ್ಟ್ ಬೇಕು ಅಂತ ನಾನೇ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರನ್ನ ಕರೆದಿರೋದು ಕರೆದಿರುವಂಥದ್ದು. ಸೊ ಇವರು ಹೊಸ್ದಾಗಿ ಬಂದಿರೋದು ನಮ್ಮ ರವಿ ಅವರು ಅಂತ, ಬೈ ಚಿಪ್ಸ್ ರವಿ ಅಂತ ನಾವು ಕರಿತೀವಿ.
ಬೈಸಿಪ್ಸ್ ಕಣ.
ಅದೇ ಬೈ ಚಿಪ್ಸ್ ರವಿ ಏನೋ
ಸ್ಟಾರ್ಟ್ ಮಾಡಮ್ಮ, ವಿಡಿಯೋ ಸ್ಟಾರ್ಟ್
ಸೊ ಎಸ್ ನಮ್ಮ
ರವಿ ರವಿ ಬೈಸಿಪ್ಸ್ ರವಿ ಅಂತ. ನಾವು ರವಿ ನಮ್ಮ ದೋಸ್ತು, ನಮ್ಮ ಒಳ್ಳೆ ಫ್ರೆಂಡು.
ನಮ್ಮ ಹರೀಶ್ ಮಾನ್ಸ್ ಬಂದಿದ್ದಾರೆ. ಸೊ ಖಂಡಿತವಾಗ್ಲೂ ಧೈರ್ಯ ಇದೆ, ಮತ್ತೆ ಜೈ ಆಂಜನೇಯ.
ಜೈ ಆಂಜನೇಯ.
ಎಸ್, ಧೈರ್ಯ ಇದೆ, ಅದು ಅದಕ್ಕಿಂತ ಹೆಚ್ಚು ಒಂದು ಚಾಲೆಂಜ್ ಇದೆ. ಸೊ ಇವರಲ್ಲಾಗಿರೋ ಪ್ರಾಬ್ಲಮ್ ಇಷ್ಟೇ. ಈ ದಾಟ್ಬಿಡಿ ದಾಟ್ಬಿಡಿ ದಾಟ್ಬಿಡಿ, ನೀ ನೀನೇನು ಮಾಸ್ ನೀನು ದಾಟ್ಕೊಂಡು,
ನೋಡ ನೀನು ತಲೆ ಕೆಡಿಸ್ಕೊಬೇಡ.
ಬಟ್ ಆದ್ರೂ ಹುಷಾರಾಗಿರ್ಬೇಕಲ್ವಾ. ಸೊ ಎಸ್, ಇವ ಇದೇನು ನೋಡ್ತಿ ಸೊ ಎಸ್ ಇದೇನು ಫಸ್ಟ್ ಈ ಬೆಟ್ಟದ ಬಗ್ಗೆ ಹೇಳ್ಬೇಕು.
ಇದ್ರ ಬಗ್ಗೆ ಇದ್ರ ಬಗ್ಗೆ ಹೇಳಿ.
ಈ ಬೆಟ್ಟದಲ್ಲಿ ನಿಧಿ ಇದೆ ಅಂತ ಇಡೀ ಊರಿನ ಜನ ಹೇಳ್ತಿದ್ದಾರೆ. ಆ ನಿಧಿನ ಕಾಯ್ತಿರೋ ಒಬ್ಬ ಮಾಂತ್ರಿಕ ಕೂಡ ಇದ್ದಾನೆ ಅಂತ ಇಡೀ ಊರೂರಿಗೆ ಮಾತಾಡುತ್ತೆ. ಬಟ್ ಮಾಂತ್ರಿಕನ್ನ ಕೆಲವೊಂದ್ಸರಿ ನೋಡಿದ್ದಾರೆ, ಕೆಲವೊಬ್ರು ನೋಡಿರೋ ಉದಾಹರಣೆಗಳಿದೆ. ಆದರೆ ಸುಮಾರು ಹತ್ತು ಹತ್ತುವರೆ ಹನ್ನೊಂದು ಗಂಟೆ ರಾತ್ರಿ ಆದ್ಮೇಲೆ ಏನ್ ಈ ಬೆಟ್ಟ ಇದೆ ಅಥವಾ ಏನ್ ಈ ಜಾಗ ಇದೆ, ಇಲ್ಲಿ ಕಂಪ್ಲೀಟ್ ನಿಷಿದ್ಧ, ಯಾರು ಕೂಡ ಹೋಗ್ಬಾರ್ದು ಅಂತ ಸ್ವತಃ ಈ ಎಲ್ಲೆ ಕಲ್ಲನ್ನ ಹಾಕಿದ್ದಾರೆ. ಇದನ್ನ ಎಲ್ಲೆ ಕಲ್ಲು ಅಂತ ಕರೀತಾರೆ. ಅಂದ್ರೆ ಈ ಜಾಗದಿಂದ ಆತ್ಮ ಈಚೆ ಬರಲ್ಲ, ಇದನ್ನ ಯಾರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ,
ಮಾಡಿ ಮಾಡಿ
ಯಾರು ಕೂಡ ಒಳಗಡೆ ಹೋಗ್ಬಾರ್ದು,
ಮಾಡಿ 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 ಮಾಡಿ
ಯಾರು ಕೂಡ ಒಳಗಡೆ ಹೋಗ್ಬಾರ್ದು ಅಂತ ಈ ತರ ಮಾಡ್ಕೊಂಡಿರುವಂಥದ್ದು ಇದು. ಸೊ ನಾನು ಹೇಳ್ತಾ ಇರೋದು ಇಷ್ಟೇ, ಆ ಇಡೀ ಕರ್ನಾಟಕದಲ್ಲಿ ಈ ತರ ಏನೇ ಪ್ರಾಬ್ಲಮ್ ಇದ್ದು ಸಾಲ್ವ್ ಮಾಡ್ತೀನಿ ಅನ್ನೋ ನಂಬಿಕೆ ಮತ್ತೆ ಆ ಭರವಸೆ ನನಗಿದೆ. ಸೊ ಹಾಗಾಗಿ ಯಾವ ಮಾಂತ್ರಿಕನೇ ಇರಲಿ, ಏನೇ ದುಷ್ಟಶಕ್ತಿ ಇರಲಿ, ನನ್ನ ಪ್ರಾಣ ಕೊಟ್ಟಾದ್ರೂ ಅದನ್ನ ಈಚೆಗೆ ತರೋ ವ್ಯವಸ್ಥೆ ಖಂಡಿತವಾಗ್ಲೂ ಮಾಡ್ತೀನಿ. ಈ ಎಲ್ಲ ನಿಗೂಢ ಪ್ರಶ್ನೆಗಳಿಗೆ ನಾನು ಖಂಡಿತವಾಗ್ಲೂ ಉತ್ತರಿಸ್ತೀನಿ ನಿಮಗೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಮಿಸ್ ಮಾಡ್ಕೋಬೇಡಿ. ಬನ್ನಿ ಮಾಂಸ್, ನಾನು ಏನು ಹೇಳ್ತಾ ಇದ್ದೀನಿ ಗೊತ್ತಾ, ನಿಮ್ಮ ಹತ್ರ ಅದು ಮೆಣ್ I mean ಅದು ಕಾಳಿ ಕಮರ್ ಕೊಟ್ಟು ಇದೆಯಲ್ಲ, ನಿಮ್ಮ ಹತ್ರ ಇದೆಯಲ್ಲ, ಅದೆಲ್ಲ ಹುಷಾರು ನನಗೆ.
ಇದೆ ಹಾಕೊಳ್ಳಿ ಹಾಕೊಳ್ಳಿ ಹಾಕೊಳ್ಳಿ.
ಓ, ಇನ್ನೊಬ್ಬರನ್ನ ಪರಿಚಯ ಮಾಡ್ಕೊಡ್ಬೇಕು ನಮ್ಮ ಕ್ಯಾಮ್ರಾಮನ್, ದಯವಿಟ್ಟು ಸಾರಿ. ಸೊ ಎಸ್, ಇವ್ರೇನು ನೋಡ್ತಾ ಇದ್ದೀರಾ, ಇವರು ನಮ್ಮ cameraman, is a wonderful cameraman.
ನಮಸ್ಕಾರ.
ಮತ್ತೆ ಅಷ್ಟೇ ಧೈರ್ಯವಾಗಿ ನಾನಿದ್ದೀನಿ, ನಾನು ಕೂಡ ಫೇಸ್ ಮಾಡಬಲ್ಲೆ ಅನ್ನೋ ನಂಬಿಕೆ ಮೇಲೆ ಬಂದಿದ್ದಾರೆ. ಸೊ ಇವ್ರು ನಮ್ಮ ಕ್ಯಾಮ್ರಾ ಹ್ಯಾಂಡಲ್ ಮಾಡ್ತಾರೆ, ಅಷ್ಟೊಂದು ಸ್ಪೀಡ್ ಬರಲ್ಲ.
ಕರ್ನಾಟಕಕ್ಕೆ ನಾವು ಪ್ರೂವ್ ಮಾಡ್ಬೇಕಷ್ಟೇ.
ಸೊ ಅಷ್ಟೇ. ಸೊ ವಿಷಯ ಸೊ
ವಿಚಾರ ಇಷ್ಟೇ. ಯಾ ದೆವ್ವ ದೇವರು ಎಲ್ಲ ನಮ್ಮ ಸುತ್ತಮುತ್ತ ಇರೋದು ಜನ ನಂಬಲ್ಲ. ಇವತ್ತು ನಾವಿಲ್ಲಿ ನಂಬಿಸ್ಬೇಕು, ಜನ ನೋಡ್ಬೇಕು ರಿಯಲ್ ಆಗಿ ಎಲ್ಲಿ ದೆವ್ವ ಏನು ದೇವರು.
ಇದೆ ಅನ್ನೋದನ್ನ ಪ್ರೂವ್ ಮಾಡಬೇಕು ಅನ್ನೋದು ನಿಮ್ಮ ಮಾತು.
ಹೌದು, ಈ ಮಾಂತ್ರಿಕ ಮಾಡಿರೋ ಕೆಲಸಗಳು ಜನ ನೋಡ್ಲೇಬೇಕು. ಇವ್ರ ಬಗ್ಗೆ ಹೆಸರು ದಯವಿಟ್ಟು ಯಾರು ಕೇಳಬೇಡಿ, ಆದ್ರೆ ಪ್ರೂವ್ ಮಾಡ್ತೀರಿ ನೋಡಿ.
ಹ್ಞೂ ಅಷ್ಟೇ. ಸೊ thank you.
ಬನ್ನಿ ಬನ್ನಿ, ಹೆಂಗ್ ಮಾಡಿದೆ ನೋಡಿ ದಾರಿ ಹೆಂಗಿದೆ. ಈಗ ಹೋಗಿ ಬೆಟ್ಟಕ್ಕೆ ಹೋಗಿ ದಾರಿ ನೋಡಿ ಹೆಂಗಿದೆ.
ಅಲ್ಲ, ಬೆಟ್ಟದ ದಾರಿ ಇದೆ ಆ್ಯಕ್ಚುಲಿ.
ಹ್ಞೂ
ಹುಷಾರು ಹುಷಾರು ಸರ್, ನಿಧಾನ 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 ನಿಧಾನ. ಆ ಏಯ್ ಹುಷಾರ್, ಮುಳ್ಳಿದ ಮುಳ್ಳಿದ ನೋಡ್ಕೊಂಡು ಚಿನ್ನ, ಕ್ಯಾಮ್ರಾ ಚಿನ್ನ.
ಹೆಂಗಿದೆ ನೋಡಿ ಇದು ಜಾಗ. ಬನ್ನಿ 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 ಬನ್ನಿ.
ಮಾೌಸ್ ಯಾರೋ ಇಲ್ಲೇನೋ ಕಲಿಸ್ದಂಗೆ ಸೀರಿಯಸ್ ಆಗಿ. ರವಿ ಮಾಮ್ಸ್ ನೀನೇ ತಾನೆ?
ಅಪ್ಪ
ಹಾ
ಕಲ್ಲೆಸಿಟ್ಟವ್ರು ಯಾರು?
ಏಯ್ ತಲೆಗಿಲೆ ಮೇಲೆ ಹಾಕ್ಬಿಟ್ರೆ ಕಷ್ಟ ಗುರು.
ಮಾಮ್ಸ್ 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 ಅಲ್ಲೆಲ್ಲ ಹೋಗ್ತಿರ್ತಾರೆ ಐತೆ.
ಹಾ ಹಾ ಎಲ್ಲಿ
ಅಲ್ಲಿ ಅಲ್ಲಿ ಮುಂದೆ
ಎಲ್ಲಿ ಹುಷಾರು.
ಯಾರ ಯಾರದು?
ಏಯ್
ಅಯ್ಯೋ ಮಾಮ್ಸ್ ಹುಷಾರು ಹುಷಾರು ಹುಷಾರು.
ಅಲ್ಲಿ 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 ನೋಡ್ರಿ, ಅಲ್ಲಿ ನೋಡ್ರಿ, ಅದೇನು ಸೌಂಡ್ ಬರ್ತೈತೆ.
ಇಲ್ಲ ಯಾರ
ಏ ಎಲ್ಲ ಸುಮ್ಮನೆ ರೀ.
ಯಾರು?
ಯಾರ ಮಾಮ್ಸ್ ಹುಷಾರು.
ಅಯ್ಯ ಅಯ್ಯೋ ಅಯ್ಯೋ ಮಗ, ಬಿಡು ಬಿಡು ಬಿಡು.
ಹ
ಅಯ್ಯ ಮಗ, ಅಯ್ಯ ಅಮ್ಮನ್ ಏನೋ ಅಷ್ಟುದ್ದ ಅಷ್ಟುದ್ದು ಇಷ್ಟು ಉದ್ದ ಅಪ್ಪ, ಒಂದು ಹತ್ತಡಿ ಐತೆ ಕಣೋ ಅದು.
ಏನ್ ಏನಾಯ್ತು ಏನಾಯ್ತು ಏನಾಯ್ತು? ಹಾ
ಅಯ್ಯ ಹತ್ತಡಿ ಉದ್ದ ಮಗ.
ಇಲ್ಲಿ
ಇಲ್ಲಿ ಇಲ್ಲಿ ಇಲ್ಲಿ.
ಏಯ್ ಮಾಮ್ಸ್ ಅಲ್ಲಿ ಸುಮ್ಮನೆ ಮಾಮ್ಸ್, ಏಯ್ ಸುಮ್ಮನೆ
ಅಯ್ಯ ಯಪ್ಪ, ಹತ್ತಡಿ ಐತೆ, ಸಖತ್ ಉದ್ದ ಐತೆ ಗುರು ಅದು.
ನಿಜನಾ?
ಗುರು ಪಕ್ಕಾ ದೆವ್ವನೇ ಗುರು, ಸತ್ಯವಾಗ್ಲೂ ಹೇಳ್ತೀನಿ ದೆವ್ವ ಅದು, ಅಷ್ಟುದ್ದ.
ಹಾ ಹಾ
ಏಯ್ ನಂದಿ ನಂದಿ, ಅಯ್ಯ ಬೇಡ ಬಾ ಗುರು ಇಲ್ಲಿ.
ಮಾಮ್ಸ್ ಮಾಮ್ಸ್
ಅಯ್ಯ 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 ಗುರು, ಅಯ್ಯ ಹುಷಾರಪ್ಪ ಅಮ್ಮನ್.
ಆ ಏಯ್
ಥೂ. ಏಯ್
ಹೌದು, ಏನು ಚುಚ್ಕೊಂಡಿದೆ? ಹಾಕಿ ಇಲ್ಲಿ ಬ್ಯಾಟ್ರಿ. ಆ ಏನು ಚುಚ್ಕೋದು? ಅಯ್ಯೋ
ಏಯ್ ಏನು ಗುರು ಅಷ್ಟು? ಅಯ್ಯ ಗುರು ನಿಜವಾಗ್ಲೂ ದೊಡ್ಡ ಸಖತ್ ಉದ್ದ ಐತೆ ಗುರು ಅದು.
ಅಮ್ಮ ಏಯ್
ಏಯ್ ಈ ಕಲ್ಲೆಲ್ಲ ಎಸಿತೈತೆ.
ಅಲ್ಲಿ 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 ಅಲ್ಲಿ
ಸೌಂಡ್ ಮಾಡ್ತೈತೆ, ಸೌಂಡ್ ಸೌಂಡ್ ಮಾಡ್ತೈತೆ ನೋಡಿ, ಸೌಂಡ್ ಮಾಡ್ತೈತೆ. ಏಯ್ ಅಪ್ಪ ನನಗೆ ಗುರು
ಮ್ಯಾಮ್ ದಯವಿಟ್ಟು ಇದು ಯಾರು ಕಿತ್ತಾಕಿ ನನಗೆ, ಇದು ತುಂಬ ಪೇನ್ ಕೊಡ್ತೈತೆ ನನಗೆ. ಇಲ್ಲಿ ನೋಡಿ ಏನಾಗಿದೆ.
ಆ ಇಲ್ಲಿ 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 ಸಿಕ್ಕಾಕೊಂಡಿದೆ ನೋಡಿ.
ಮಗ, ರಕ್ತ ಎಲ್ಲ ತೋರಿಸ್ಬರಕೊಂಡು, ರಕ್ತ ತೋರಿಸ್ಬರಕೊಂಡು ಒಂದು ನಿಮಿಷ ಇರು. ಬಂತು ಬಿಡು.
ಅಲ್ಲೋ ನಿನ್ ಮುಂದೆ ಇದೆ, ಕಾಣಿಸ್ತಿಲ್ಲ ನಿಂಗೆ?
ನನಗೆ ಕಾಣಿಸ್ತಿಲ್ಲ ಗುರು. ಏಯ್ ನನಗೆಲ್ಲಿ ಕಾಣಿಸ್ತಿದೆ?
ಕಾಣಿಸ್ತೈತೆ.
ಮಾಮ್ಸ್ ಮಾಮ್ಸ್ ಅಲ್ಲಿ ನಾನು ಕಾಣಿಸ್ತಿದ್ದೆ ಮಾಮ್ಸ್.
ನನಗೇನು ಕಾಣಿಸ್ತಿಲ್ಲ ಕಣ. ಎಲ್ಲೋ ಎಲ್ಲಿ
ಮಾಮ್ಸ್ ನನ್ನ ಮಾತು ಕೇಳು ಮಾಮ್ಸ್.
ನನಗೇನು ಕಾಣಿಸ್ತಿಲ್ಲಪ್ಪ.
ಹಾ ಏಯ್ ನನ್ನ ಮಾತು ಏಯ್ ಏಯ್ ಚಿನಾಚ
ಅಯ್ಯ ಹ್ಞೂ ಕಣೋ. ಅಯ್ಯ ಮಗ, ಮುಳ್ಳು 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 ಮುಳ್ಳು. ಅಯ್ಯೋ ಹುಷಾರು ಹುಷಾರು ಹುಷಾರು. ಅಯ್ಯ ಮಗ, ಅಯ್ಯ ಬೇಡ.
ಹುಷಾರು ಹುಷಾರು ನನ್ನ ಮಾತು ಏಯ್ ಹಿಡ್ಕೊಂಡು ಹೋದು ಪಾಪ.
ಅಯ್ಯ ಮಗ, ಲೈ ಬೀಳ್ತಾರ, ಹಿಡ್ಕೊ ಹಿಡ್ಕೊ ಹಿಡ್ಕೊ, ಬೀಳ್ತಾರೆ ಗುರು.
ಅಯ್ಯೋ ಅಯ್ಯೋ ಚಿನ್ನಿ ಬಾರ ಇಲ್ಲಿ. ಹಾ
ಏಯ್ ತಳ್ತೇನಾ? ಬಿದ್ದ ಜಾಗ ಇವನು.
ಏನಾಯ್ತು?
ಅಲ್ಲಿ ಯಾರೋ ಎಳ್ಕೊ ಬರುತ್ತ.
ಅಲ್ಲಿ ಬರ್ದಿದ್ರು ಆ ಬೋ- ಅದು ಆ ಕಲ್ ದಾಟ್ ಹೋಗ್ಬೇಡ್ರಿ ಅಂತ.
ಓ ಎಲ್ಲ ಹುಡುಗರು ಎಷ್ಟು ಉದ್ದ ಆಯ್ತು ಅಲ್ಲಿ ಹುಡುಗರು. ಅಯ್ಯಪ್ಪ, ಅಯ್ಯ ಬರ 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 ಬರ, ಅಯ್ಯ ಗುರು ಓಡು ಗುರು, ದೇವರಾಣೆ ಗುರು.
ನೋಡು
ಅಯ್ಯ ನಂದಿ ಬೇಡ ಬಾ ನಂದಿ. ಏಯ್ ಅದು ಹೊಡೆದ್ಬಿಡ್ತು ಬಾ, ಏನೋ ನಮ್ ಕಲ್ಗಿಲ್ ಹಾಕ್ಬಿಟ್ರೆ ಮೇಲೆ ಬೇಡ ಬಾ ಗುರು.
ನೋಡು ಬನ್ನಿ. ಹಾ
ಅಯ್ಯ ಬೇಡ ಬಾ.
ಬನ್ನಿ ಬನ್ನಿ,
ಏಯ್ ಏಯ್ ಅಯ್ಯ ಬೇಡ ಬಾ ಗುರು, ಹೇಳೋದ ಕೇಳು. ನಂದಿ ಬಾ ನಂದಿ, ನೀನು ನೀನ್ ಬಾ ನಂದಿ, ಬಾ ನೀವು ಓಡ್ ಬಾ, ಫಸ್ಟ್ ಓಡ್ ಬಾ, ಹೋಗೋಣ ಬಾ.
ನಾನು ಬರಕ್ ರೆಡಿ. ಏನಂತ ಗೊತ್ತ ಜನ ಮಾಮ್ಸ್?
ಬೇಡ.
ಹಾ
ಅಯ್ಯ ಇದು ತಲೆ ಕಲ್ಗಿಲ್ ಹಾಕ್ತಿದ್ ಬಾ ಗುರು. ಥೂ ಬಾ.
ಮಾಮ್ಸ್, ಇವಾಗ ನೀವೇ ಧೈರ್ಯ ಇವಾಗ ನೀವೇ ಧೈರ್ಯ ಧೈರ್ಯ ತಗೋ ಮಾಮ್ಸ್.
ಏಯ್ ಏನ್ ಗೊತ್ತಾ,
ನನಗೂ ಸೇರಿಸ ಒಂದು ಒಂದು ಪ್ರಾಣ ದೇವರಣ್ಣ
ಏಯ್ ಒಂದು ಕೆಲಸ ಮಾಡೋಣ, ಅದೇನು ಅಂತ ವಿಡಿಯೋ ನೋಡಿ ತೋರಿಸೇ ಬಿಡೋಣ ಬಾಗ.
ಮಾಮ್ಸ್.
ನಮ್ಮ ನಾವೇ ಎದುರ್ಕೊಂಬಿಟ್ರೆ ಅದು ನಮ್ಮನ್ನ ಎದುರಿಸುತ್ತೆ.
ಆದ್ರೆ
ನನಗೆ ನೋಡ್ದಾ ಅವ್ನು ಬಸವನ ದೇವ ಹೆಂಗ್ ಮಾಡ್. ಓಯ್ ಬಾ ಹೇಳ್ತೀನಿ, ಬಾ ಹೇಳ್ತೀನಿ.
ಶಿವ
ಓಯ್ ಏನ್ ಇವಾಗ ಏನ್ ಮಾಡ್ತೀಯಾ?
ಏಯ್ ಬೋಳಿ ಮಗಂದ
ಅವ್ರ ಪ್ರಾಣ ತಗೊಂಡು ನೀನು ನಮ್ಮನ್ನ ಸಾಯಿಸ್ಬಿಡ್ತೀಯಾ? ನಾವು ಸುಮ್ಮನೆ ಬಂದಿಲ್ಲ, ಸೇಫ್ಟಿ ಜೊತೆ ಬಂದಿದ್ದೀವಿ.
ಎಲ್ಲಿ ಮಾಮ್ಸ್ ಕಾಣಿಸ್ತಾನೆ ಇಲ್ಲ?
ಏಯ್ ನಂದಿ ನಂದಿ ಎಲ್ಲೋ ನಂದಿ,
ಏಯ್ ಮಾಮ್ಸ್ ಎಲ್ಲಿ
ಇಲ್ಲಿ ಇಲ್ಲೇ ಕೂತೈತ್ ನೋಡ್ ಗುರು.
ಎಲ್ಲಿ ಎಲ್ಲಿ ಮಾಮ್ಸ್?
ಏಯ್ ಓಡು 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 ಓಡು, ಏ ಆಗಲ್ಲ ಆಗಲ್ಲ ಬಾ ಗುರು ಬಾ ಗುರು.
ಹಾ ಥೂ ಶಿವ, ನನ್ನ ಮಾತು ಕೇಳಿ ಸುಮ್ಮನೆ ಬಾರ ಇಲ್ಲಿ.
ಯಾಕೋ ತುಂಬಾ ಜಾಸ್ತಿ ಆಗ್ತೈತೆ ನಮ್ಗೆ ಕಲ್ಗಿಲ್. ಏನು ಗೊತ್ತಾ, ಇಲ್ಲಿ ಅಕಸ್ಮಾತ್ ಇಲ್ಲಿ ಬಿದ್ದು ಓಡ್ಬೋದು, ಅಂದ್ರೆ ಸಾರಿ ಆ ಮ ಹುಲ್ಲುಗಾವಲಾದ್ರೆ ಬಿದ್ದು ಓಡ್ಬೋದು. ಇದು ಬಂಡೆ ಕಲ್ಲು, ಬಿದ್ದರೆ ತಲೆಗೆಲ್ಲ ಹೊಡೆದೋಗ್ಬಿಡುತ್ತೆ. ಹುಷಾರು, ನಾನು ಹೇಳೋದನ್ನ ಕೇಳು. ನಾವು ಫಸ್ಟ್ ಕೆಳಗೋಗ್ಬಿಡೋಣ, ಬೇಡ. ಇದು ಯಾಕೋ ಅದು ಎಷ್ಟು ಉದ್ದ ಆಯ್ತು ಗೊತ್ತಾ ನದಿ, ಹತ್ತಡಿ ಸಖತ್ ಉದ್ದ ಆಯ್ತು ಗುರು.
ಇಷ್ಟು ಮಾಮ್ಸ್ ನಂಗೆ ಅರ್ಥ ಆಗ್ತೈತೆ.
ನಾವಿಬ್ಬರನ್ನ ನಿಲ್ಸೋರು ಎಷ್ಟು ಉದ್ದ ಆಯ್ತು ಅಷ್ಟು ಉದ್ದ ಆಯ್ತು ಅದು.
ಇಷ್ಟು ರಿಸ್ಕ್ ತಗೊಂಡು ನಾವು ಊರಲ್ಲಿ ಮಾತು ಕೊಟ್ಟಿದ್ದೀವಿ, ನಾವು ಏನಾದ್ರು ಕ್ಲಿಯರ್ ಮಾಡ್ಕೊಡ್ತೀವಿ.
ರವಿ ರವಿ ರವಿ
ರವಿ
ರವಿ ರವಿ ರವಿ ಹಿಡ್ಕೊಂಡಿರೋ ಕ್ಯಾಮ್ರಾ ಗುರು, ನೀನು ಹಿಡ್ಕೋ ಗುರು. ಬಾ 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 ರವಿ ರವಿ ಇಲ್ಲೇ ಇದೆಯಾ?
ಏ ಇಬ್ರು ಜೊತೆಗೆ ಇರಪ್ಪ. ಆಮೇಲೆ
ನಾನು ಅದೇ ಬೈ ಗಾಬರಿ ಆಗೋಯ್ತು. ಓಕೆ ಚಿಕ್ಕು ಹುಷಾರಪ್ಪ. ರವಿ ಹುಷಾರು. ಅವ್ನ ಪಾಪ ಮನೆ ಜ್ಞಾನ ತಪ್ಪು ಇದೋಗ್ಬಿಟ್ಟ ಗುರು.
ಎಲ್ಲಿ ಎದುರಿಸ್ಬೇಡ, ಸುಮ್ಮನೆ ನೀವು.
ಅವನ ವಿಡಿಯೋ ಮಾಡ್ಬೇಕಾರೆ.
ಯಾರೋ
ಅಲ್ಲಿ ಹೋಯ್ತಿದೀವಿ, ನಮ್ಗೆ ಇನ್ನ ನಡ್ತಾ ಇತ್ತು.
ಹಾ ಬೈಬಲ್ ಬಡಿ.
ಹೊಯ್ ಹೊಯ್ ಓಡ ಮಗ, ಹೊಯ್ ಮಗ, ಕಲ್ಲು ಕಲ್ಲು ಹಿಡ್ಕೊಂಡು ನಿಂತಿಟ್ಕೊಳ್ಳೋದು.
ಯಾಕೆ ಮಾಮ್ಸ್? ಮಾಮ್ಸ್ ಯಾಕೆ? ಹಾ
ನಾನು ನೋಡ್ದೆ ಗುರು, ಕಣ್ಣಾರೆ ನೋಡ್ದೆ ಗುರು, ಹಿಂಗ್ ನಿಂತೈತೆ ಹಿಂಗೆ ಕಲ್ಲಿಟ್ಕೊಂಡು ಕಲ್ಲಿಟ್ಕೊಂಡು ಬಾಯಿ ಕಡೆ ಬಾ, ಓಡ್ಬಾ ಓಡ್ಬಾ ಓಡು ಓಡ್ಬಾ ಗುರು, ನೀನು ಓಡ್ಬಾ ಗುರು, ದಯವಿಟ್ಟು ಓಡ್ಬಾ ಗುರು.
ನನ್ಗೆ ಕಾಣಿಸ್ತಿಲ್ಲ ಮಾಮ್.
ಗುರು ಕಲ್ಲಿಡ್ಕೊಂಡು ಎತ್ತಿಗೆ ಹಾಕ್ಬಿಡ್ತದೆ ಬಾ ಗುರು. ನಿಜವಾಗ್ಲೂ ನೋಡ್ದೆ ಗುರು.
ಮಾಮ್ಸ್ ಬೋಳಿ ಮಗಂದು ಯಾಕೆ ಮಾಮ್ಸ್ ಹಿಂಗೆ ಹಿಂಸೆ?
ಅಲ್ಲಿ ನೋಡೋಣ, ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಿ ಕರೆಕ್ಟಾಗಿ ನೋಡಲ್ಲಿ.
ಹಾ
ಇಲ್ಲಿ
ನನ್ಗೆ ಕಾಣಿಸ್ತಿಲ್ಲ ಅಲ್ಲಿ,
ಈ ಏನೋ ನಿನಗ್ ಕಾಣ ನನಗ್ ಕಾಣ್ತಾ ಇಲ್ಲ, ಏನೋ ಅದು ನನ್ ನೋಡ್ದೆ ಗುರು ಇವಾಗ ನಾನು.
ನಿಜ ಕಾಣಿಸ್ತಾ ಇಲ್ಲ. ನಾ ನಿನಗೆ ಕಾಣಿಸ್ತಾ, ನನ್ಗೆ ಕಾಣಿಸ್ತಿಲ್ಲ.
ನಂದಿ, ಸೊ ರವಿ ಅವರೇ ಎಲ್ಲಿದ್ದೀರಾ? ಅಪ್ಪ ಎಲ್ಲ ಒಂದ್ ಕಡೆ ಇಡ್ರಪ್ಪ, ನನಗೆ ಬಂಡೆಗಳಿದೆ ನಿಜವಾಗ್ಲು, ಅದು ಎದುರುಗಡೆ ಬಂದ್ರೆ ಏನ್ ಮಾಡೋದು ನನ್ಗೆ ಗೊತ್ತಿಲ್ಲ. ಹುಷಾರಾಗಿ ಓಡಾಡ್ರಿ.
ಏ ಬಾ ಬಾ ಗುರು, ಅಲ್ಲೋಗ ಮುಂದೆ ಬನ್ರಿ.
ನಂದಿ ನಂದಿ, ನಾನು ಅಲ್ಲೇ ನೋಡಿದ್ ಬಾ ನಂದಿ, ಬೇಡ.
ಅಲ್ಲೋಡು.
ಥೂ, ನೀವು ನಂದಿ ಹೋದ ಮುಂದೆ ಎಲ್ಲೋದ ಅಂತಾನೆ ಗೊತ್ತಿಲ್ಲ. ರವಿ ಅವರೇ ನೀವು ಎಲ್ಲೂ ಹೋಗ್ಬೇಡ್ರಿ, ಇಲ್ಲೇ ಇರಿ. ನೀವು ಅವಾಗ ಕಾಣಿಸ್ಕೊಂಡು, ನೀವು ಅವಾಗ ಸೌಂಡ್, ನೀವು ಸುಮ್ಮನೆ ಸೈಲೆಂಟ್ ನೀವು. ನಂದಿ
ಓಯ್ ನಂದಿ,
ನಂದಿ ನಂದಿ ನಂದಿ, ಹೊಯ್ ಹೊಯ್ ನಂದಿ, ಹೊಯ್ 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 ಮಗ, ಹೊಯ್ ಎದಳ ನಂದಿ.
ಏಯ್ ಏನಾಯ್ತು? ಏ ನಂದಿ, ನಂದಿ,
ನೀರು ತಂದಿರೋದು
ಏ ನಂದಿ, ಎದ್ದೋಡು.
ಥೂ, ನಾನು ಹೇಳ್ದೆ ಎದ್ದು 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 ನಂದಿ
ಏ ನಂದಿ, ನಂದಿ,
ನಂದಿ, ಏನಾಯ್ತು
ಇಷ್ಟೊತ್ತಲ್ಲಿ ಯಾರು ಫೋನ್ ಮಾಡ್ತಾರೆ ನಿಮಗೆ?
ನಂದಿ?
ನಂದಿ, ಓಯ್ ನಂದಿ, ನಂದಿ, ಹಾ
ಮಗ ಕರ್ಕೊಂಡು ನಡಿ ಮಗ, ಕ್ಯಾಮ್ರಾ ಫೋನ ಕ್ಯಾಮ್ರಾ ಫೋನ ಎತ್ಕೊಂಡು ನಡಿ ಎತ್ಕೊಂಡು.
ಅಣ್ಣ, ಬೇಡ ನೋಡ್ಸೋಣ, ಬೇಡ
ನಂದಿ,
ಏಯ್ ಬಂದು ಹಿಡ್ಕೋಬಾರ ಮಗ, ಅದಾಗಲ್ಲ. ಲವ್ ನಂದಿ,
ನಂದಿ, ಏನಾಯ್ತು? ನೀರಾ?
ಥೂ, ನಾನು ಹೇಳ್ದೆ ಇಲ್ಲಿ ಬೇಡ ಅಂತ.
ಆಯ್ತಾಯ್ತು. ಇದೇನೋ ಮಾಡ್ತಾರಲ್ಲ ಬ್ರೋ ಅವರು ಹೇಳ್ಕೊಟ್ಟಿರೋದು
ನಿಮಿಷ ನಿಮಿಷ ಹಿಡ್ಕೊ, ನಿಮಿಷ ಹಿಡ್ಕೊ, ನಿಮಿಷ. ಒಂದು ರಾಘವೇಂದ್ರ ಸ್ವಾಮಿ ಇರೋದು ಅಂದ್ರೆ ಒಂದು ಮಂತ್ರ ಐತೆ.
ಮಾಡಿ ಬೇಗ ಹಾಕಿ ಬ್ರೋ,
ನಿಮಿಷ ನಿಮಿಷ ಹಿಡ್ಕೊಂಡು ಹಿಡ್ಕೊಂಡು
ಹಾಕಿ ಹಾಕಿ ಹಾಕಿ. ಸ್ವಾಮಿ ರಾಘವೇಂದ್ರ ಸ್ವಾಮಿ. ಹಾಂ ಹ್ಞೂ ಆಯ್ತು ಆಯ್ತು ಆಯ್ತು. ಹಾಕಿದ್ರಾ?
ರಾಘವೇಂದ್ರ ಸ್ವಾಮಿ ಅದು
ಏ ಬ್ರೋ, ನಾವು ನಿಜ ಬನ್ನಿ ಹೋಗ್ಬಿಡೋಣ.
ಅಣ್ಣ. ಇದು ಹಾಕೋಣ, ಆಂಜನೇಯರು ಹಾಕೋಣ, ಹಾಕೋಣ, ಕೈಗೆ ಹಾಕೋಣ, ಕೈಗೆ ಹಾಕೋಣ, ದೇವ್ರಿಗೆ.
ಎತ್ಕೊಂಡು ನಡಿ ಗುರು, ಬೇಡ ಮಗ, ಕ್ಯಾಮ್ರಾ ಆಫ್ ಮಾಡಿ ಬಾ ಹೋಗೋಣ.
ಹಾಂ
ನಂದಿ ಎದ್ರ ಮೇಲೆ ಪ್ಲೀಸ್, ಎತ್ಕೊಂಬ ಎತ್ಕೊಂಬ.
ಇದೆ ಇದೆ, ಬನ್ನಿ ಬನ್ನಿ ಬ್ರೋ. ನೀವು ಈ ಥರ ಎಲ್ಲ ಆಯ್ತು ಅಂದ್ರೆ ದೇವ್ ನೀವು ಬರ್ತಾ ಇರಲಿಲ್ಲ ಬ್ರೋ.
ಈ ತರ ಮಾಡೋ ಬದಲು ಮುಂದೆ ಬರ್ಬಾರ್ತಾರೆ.
ಬಿಡು ಬಿಡು ಬಿಡು, ಹಾಕುತ್ತಾರೆ ಹಾಕತ್ತೆ. ಏನಾಯ್ತು ಬ್ರೋ ನಿಮಗೆ?
ಯಾರೋ ಒಂದು ಅಣ್ಣ ಬಂದ್ರು ಇಲ್ಲಿ.
ಅಣ್ಣನ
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 ಯಾರು ಇಲ್ಲ.
ಬೇಡ ಬೇಡ ಬಾ, ಕ್ಯಾಮ್ರಾ ಕ್ಯಾಮ್ರಾ ಆಫ್ ಮಾಡು, ಬೇಡ ನಡಿ, ನಾವು ಕೆಳಗೋಗ್ಬಿಡೋಣ.
ಸೀರಿಯಸ್ ಆಗಿ
ಏನೋ ಒಂದು ಮಾತು
ನಾನು ಮೊಬೈಲ್ ಹೊಡೆದಿಟ್ಕೊಳಲ್ಲಿ ಹೇಳ್ದೆ.
ಹಾಂ
ಬನ್ನಿ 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 ನಂದಿ ನೋಡಿ ಇಲ್ಲಿ ಪಾಪ.
ಮಾಮ್ಸ್
ಅಣ್ಣ ಇಲ್ಲಿ ರಕ್ತ. ಏಯ್ ಅಲ್ಲೇ ಮಾಟ ಮಂತ್ರ ಮಾರಿರೋದು.
ಏಯ್ ಬಾಗುರು ನೀನು ಫಸ್ಟು. ಏಯ್ ಅವ್ನು ಹಿಡ್ಕೊಂಡು ನಡಿಯಪ್ಪ ಫಸ್ಟ್, ಇಳಿಯಪ್ಪ ಕೆಳಗಡೆ ಇಳಿ. ಹ್ಞೂ ಬಾಯ್ ನಂದಿ.
ಮಾಮ್ಸ್ ನಮ್ಗೆ ಏನಾಗಿಲ್ಲ, ನಮ್ಗೆ ಏನಾಗಿಲ್ಲ ಮಾಮ್ಸ್. ಊರು ಊರಲ್ಲಿ ಏನಂತಾರೆ ಮಾಮ್ಸ್? ದಯವಿಟ್ಟು ಅರ್ಥ ಮಾಡ್ಕೊ, ಏನಂತಾರೆ ಊರಲ್ಲಿ ಹೇಳು.
ಹ್ಞೂ ಬಾ.
ಹಿಂಗ್ ಹೋದ್ರೆ ಊರಲ್ಲಿ ಏನಂತಾರೆ ಮಾಮ್ಸ್?
ಲೋ ಊರು ಸಾವಿರ ಮಾತಾಡ್ಲಿ ಗುರು, ಜೀವ ದೊಡ್ಡದು ಕಲ್ಗಿಲ್ ಹಾಕೋರು ಏನ್ ಮಾಡ್ತೀಯ?
ಮಾಮ್ಸ್ ನಮ್ ಯಾರೋ ಒಂದ್ ಅಣ್ಣ ಒಂದ್
ಯಾರೋ ಹೇಳ್ಕೊಂಡೋದ್ರು ಬೇರೆ ಅಂತ ಹೇಳ್ತಾ ಇದೀಯಾ?
ಬ್ರೋ ಬನ್ನಿ ನೀವು, ನಾವು ಈ ಥರ.
ಸೀರಿಯಸ್ ಆಗಿ ಯಾರೋ ಒಂದ್ ಅಣ್ಣ ಒಂದ್ ಮಾತಾಡಿದ್ರು ಮಾಮ್, ನಾನು ನೋಡಿದೆ ಮಾಮ್.
ಏ ನಾ
ಏನಂತ ಮಾತಾಡಿದ್ರು?
ನಾನು ಒಬ್ಳೆ ನೋಡಿದೆ ಮಾಮ್ಸ್, ದೇವರ ನೋಡಿದೆ ಮಾಮ್ಸ್.
ಬಾ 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 ಬಾ.
ಏ ಬನ್ನಿ ಬ್ರೋ, ಬರ್ ಏ ಬನ್ನಿ ಬ್ರೋ.
ಮಾಮ್ಸ್ ಮಾಮ್ ನಾನು ಸೋದ ಬಿಡ್ತೀನಿ ಮಾಮ್, ನಾನು ಸೋದ ಸತ್ತಾಗ ಮಾಮ್. ನನ್ನ ಮಾತು ಕೇಳಿ ಮಾಮ್, ನಿಮ್ಮನ್ನ ಇಷ್ಟು ಇಷ್ಟು ಧೈರ್ಯ ಕರ್ಕೊಂಡಿದ್ದೀನಿ ಕೇಳಿ
ಬ್ರೋ ನೀವು ಹಾಂ
ನನಗೂ ಧೈರ್ಯ ಇತ್ತು, ನೀನು ಅಲ್ಲಿ ಬಿದ್ದರೆ ಹಿಂಗೆ ಕಣೋ ಮಾತಾಡ್ಸಿದ್ರು ಅಂತ್ಯ, ಕಲ್ಲೆಲ್ಲ ಎತ್ಕೊಂಡು ಬಿಸಾಕ್ತವ್ರಲ್ಲಿ ಏನ ಗುರು ಅದು? ಸುಮ್ನೆ ಬದುಕಿದ್ರೆ ಇನ್ನೊಂದು ಸಾವಿರ ವಿಡಿಯೋ ಮಾಡೋಣ ಬಾ ಫಸ್ಟು.
ಮಾಮ್ಸ್. ಆ ಬೋಳಿ ಮಾಮ್ಸ್ ಬಿಡಲ್ಲ ಮಾಮ್ಸ್ ನಾನು.
ಇಲ್ಲಿ ನೋಡಿ ಬ್ರೋ, ಬ್ರೋ ಇಲ್ಲಿ ನೋಡಿ ಬ್ರೋ, ಹೆಂಗೈತೆ
ಇಲ್ಲೇ ಐತೆ.
ಅಲ್ಲಿ ನೋಡಿ ಬ್ರೋ.
ಇಲ್ಲಿ ನನ್ನ ಕಣ್ಣಿಗೆ ಏನು ಕಾಣಿಸ್ತಾನೆ ಇಲ್ಲ ಅವಾಗಿಂದ.
ಓಯ್ ಇಲ್ಲೇ ಐತ್ ಬರ್ರೋ. ಓಯ್ ಕರ್ಕ ನಂದಿ, ನಂದಿ ಬಾ ಈ ಕಡೆ, ನಂದಿ ಬಾ ನಂದಿ.
ಇಲ್ಲಿ ಬರ್ತಾ ಇಲ್ವಾ? ಮಾಮ್ಸ್ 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 ಮಾಮ್ಸ್
ಹ್ಞೂ ನಂದಿ ಹುಷಾರ್ ಕಣೋ. ಹ್ಞೂ ಎತ್ತೆ ತಳ್ತೆ ಗುರು ಮೊಬೈಲ್.
ಮಾಮ್ಸ್ ಕೊಳ್ಳಿದ್ದೇವ ಮಾಮ್ಸ್, ಕೊಳ್ಳಿದ್ದೇವ ಬೆಂಕಿ, ಏ ಕೊಳ್ಳಿದ್ದೇವ
ಹಾ
ಬೆಂಕಿ ಅದು.
ಮಾಮ್ಸ್, ಕೊಳ್ಳಿದ್ದೇವ ಮಾಮ್ಸ್.
ಸರ್ ಈ ಬೆಟ್ಟದ ಹತ್ರ ಇದೀವಿ ಸರ್, ದಯವಿಟ್ಟು ಯಾರೋ ಊರವ್ರಿಗೆ ಯಾರೋ ಬರೋಕ್ಕಾಗುತ್ತಾ? ನೀವು ಸುಮ್ಮನೆ ಹೇಳ್ಬಿಟ್ಟು ಕಳ್ಸಿದ್ರೆ ನೀವು ಪಾಪ ಹುಡುಗ ಅಸ್ವಸ್ಥಾಗಿ ಬಿದ್ದಿದ್ದಾನೆ. ಹಾಂ ಕಳಿಸಿ ಸರ್.
ಒಂದೂವರೆ ಬ್ರೋ, ಒಂದೂವರೆಲಿ ಯಾರು ಬರ್ತಾರೆ ಬ್ರೋ?
ಸರ್ ನೀವು ಹೋಗ್ಬೇಡಿ ಅಂತ ಹೇಳಿದ್ರೆ ಹೌದು, ಬಟ್ ನಾವು ಒಂಚೂರು ಇದು ಯಾರೋ ಕಾಣಿಸ್ರು ಅಂತ ಬಂದು ನೋಡ್ರಿ ಹಿಂಗಾಗೋಯ್ತು. ದಯವಿಟ್ಟು ನೀರು ಗೀರ
ಒಂದೂವರೆಲಿ ಯಾರು ಬರ್ತಾರೆ ಬ್ರೋ ಇವಾಗ? ಅವರಂತೂ ಹಾ
ಊರವ್ರೆ, ಊರ್ನವ್ರು ಬರೋಕ್ಕಾಗಲ್ವಾ?
ಹ್ಮ್ ಮಲಗಿರ್ತಾರೆ.
ಸುಮ್ಮನೆ ಇದು ಚಾಲೆಂಜ್ ಎಲ್ಲ ಕೊಡ್ತೀರಾ, ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಳಕ್ ಬರ್ಬೇಕನ್ನೋ ಸಪೋರ್ಟ್ ಮಾಡಕ್ ಬರ್ಬೇಕು ತಾನೆ ನೀವು. ನೀರ್ ಇಕ್ಕೋ ಫೋನು. ಏಯ್ ನೋಡಿ ಗುರು ನಂದಿ, ಹಾಂ ನಂದಿ ಹ್ಞೂ ಕರ್ಕೊಂಡು ನೋಡಪ್ಪ ನಂದಿನ.
ಈ ಕಡೆ ಬರೋ ಗಣ,
ಹಾ
ಅಲ್ಲಿ
ಇಲ್ಲಿ ಕುತ್ ಕೂತ್ ಇಲ್ಲಿ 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 ಈ ಬಂಡೆ ತ ಬಂಡೆ ತ
ಬೇಡ.
ಏಯ್
ಏ ನೋಡ್ರ ನೋಡ್ರ, ಅವ್ನ್ ಯಾವ ಮಾಮ್ಸ್ ಪಕ್ಕ ಇಲ್ಲೇನೋ ಮಾಡ್ಕ ಮಾಟ ಮಂತ್ರ ಮಾಡೋದು ಇದಾನ ಮಾಮ್ಸ್ ಇವನು.
ಬನ್ನಿ ಬ್ರೋ ನೀವು.
ಮಾಮ್ಸ್ ಮಾಟ ಮಂತ್ರ ಮಾಡೋದು ಇದಾನ ಇವನು. ಹೌದು ಹೌದು.
ಮಾಂಸ ಮಾಟ ಮಂತ್ರ ಮಾಡೋದು ಇದಾನ ಖಂಡಿತವಾಗ್ಲೂ ಇಲ್ಲಿ.
ಇಷ್ಟತ್ರ ಹೋಗಿದ್ರ ನೀವು? ಬನ್ನಿ ಬ್ರೋ.
ಅಯ್ಯೋ ಥೂ
ಮಾಂಸ ನೀವು ಯಾರು ಬರ್ಬೇಡ್ರಿ, ಇಟ್ಕೊಳ್ಳಿ ಒಂದು ನಿಮಿಷ.
ಬೇಡ ಬೇಡ,
ನಂದಿ ಬೇಡ ನಂದಿ, ಕನ್ನಡನ ಕೇಳಿ ನಂದಿ, ಬಂಡೆ ಕಲ್ಲು
ಇಲ್ಲ ಏನಾರು ಇಲ್ಲಿ ಬರ್ತದೆ ಅಲ್ಲ, ನೀವು ಬರಕ್ ಹೋಗ್ಬಿಡ್ರಿ. ಸರಿ ಅದು ಮಾಂಸ ಏನಾದ್ರು ಆಗಲಿ ಮಾಂಸ, ನಾನು ಫೇಲ್ ಮಾಡ್ತೀನಿ ಮಾಂಸ.
ಪ್ಯಾನ್ ಮಾಡಿ ಈ ಕಡೆ.
ನಮ್ಮ ನನ್ನ
ಏಯ್ ಬೇಡ ಬನ್ನಿ ಬ್ರೋ,
ಬೇಡ ಕಣೋ, ಅರ್ಥ ಮಾಡ್ಕೊಳೋ ಬಾರೋ.
ನಮ್ಮ ನನ್ನ ಊರಲ್ಲಿ ಏನಂತಾರೆ, ಹೋಗ ಹೋಗಿ ಇದೇ
ಬನ್ನಿ ಬನ್ನಿ. ಊರಲ್ಲಿ
ಓಯ್ ಓಡು ಓಡು, ಈ ಕಡೆ ಬಾರೋ, ಈ ಕಡೆ ಬಾರೋ
ಮಾಸ್ ನೀವು
ಊರಲ್ಲಿ ಹೇಳ್ತಾರೆ ಬನ್ನಿ ಬ್ರೋ.
ನಂದಿ, ಆಗ್ತಿಲ್ಲ ಬಾರೋ. ಓಯ್ ನಂದಿ, ಓಯ್ ಓಯ್
ಏಯ್
ಹೋಗು ಹೋಗು ಹೋಗ ಹೋಗು.
ಓಯ್ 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 ಬಾರ ಇಲ್ಲಿ.
ಬನ್ನಿ ಬ್ರೋ.
ಓಯ್ ಓಯ್ ನಂದಿ,
ಏಯ್ ನೋಡ್ದಾ ಹಳ್ಳ?
ಇದು ಇದು ಬಾಸ್.
ಏಯ್ ಹಳ್ಳ ಬ್ರೋ,
ಏ
ಹಳ್ಳ ಬ್ರೋ ನೋಡ್ದಾ ತಳ್ಳಕ್ಕೆ ಹೆಂಗ್ ಮಾಡ್ತೈತೆ.
ಏಯ್ ಏಯ್ ಹಿಡ್ಕೊ ನಾಯಿ. ಓಯ್ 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 ನಂದಿ ನಂದಿ,
ಬೇಡ
I I ಬಿಡ, ಐ ಮಗ, ಐ ಥೂ, I I ಮಗ, ಥೂ, I Guru, I Guru, I ಗುರು, ಏನ್ ಗುರು ಆಗೈತೆ ನಿನ್ಗೆ ನಂದಿ? ಏಯ್ ಏನಾಯ್ತು ಗುರು?
ಊರವ್ರು ತಗೊಂಡು ನೀರು ತಗೊಬರಕಲ್ಲ.
ಥೂ ಗುರು, ಇರು ಗುರು ಒಂದ್ ನಿಮಿಷ. ಅಯ್ಯೋ ಫಸ್ಟು ಕರ್ಕೊಂಡು ನಡಿಯಪ್ಪ ಅವನ್ನ. ಏಯ್ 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 ನಂದು ಬಿಡೋ, ನಂದು ಬಿಡೋ, ನಂದು, ಐ ಕಾಲ್ ಬಿಡೋ.
ಬೇಡ.
ಎಲ್ಲ ಇದರಿಂದ ಐ ಎತ್ತ ಎತ್ತ
ಎತ್ತು ಎತ್ತು ಮೇಲೆ ಮೇಲೆ.
ಐ ನಡಿಯಪ್ಪ.
ಯಾರೋ ನೀನು? ಎತ್ತ ಕಪ್ಪು ಐ
ಏಯ್ ಥೂ, ನನ್ಗೆ ಯಾಕೋ ಗ ಭಯ ಆಗ್ತೈತಪ್ಪ. ಏನ್ ಗುರು ಏನ್ ಆಗ್ತೈತೆ? I I ಹಿಡ್ಕೊಳ್ರ ಜುಟ್ಟು, ಜುಟ್ಟು ಹಿಡ್ಕೊಳ್ರ.
ಬೇಡ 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 ಬೇಡ.
ಯಾರು ನೀನು ಹೇಳು ಹೇಳು.
ಥೂ, ಐ ಏನ್ರೋ ಇದು? ಐ ಕೈ ಹಿಡ್ಕೊಳ್ರ ಒಂದು.
ಯಾರು ನೀನು? ಹೋಗ್ಬಿಟ್ರೆ ಸರಿ, ತುಳಿತೀನಿ ಈಗ ಬ್ರೋ, ನಾನು ತುಳಿತೀನಿ ಅವನ್ಗೆ.
ಏ ನಂದಿ, ಏನ್ ನಂದಿ ಇದು? ಥೂ, ಅಯ್ಯೋ
ಬಿಡ್ಕುಡು ಬಿಡು.
ಬಿಡೋ ಬಿಡೋ ಬಿಡ್ರೋ.
ಏಯ್
ಬಿಡ
ಅಯ್ಯ ಎತ್ಕೊಳ್ರೋ ಮಗ, ಮಗ ಅವ್ನ ಜುಟ್ಟು ಹಿಡ್ಕೋ.
ಅವ್ರವ್ರು ಫೋನ್ ಮಾಡು, ಆ ಬೋಳಿ ಮಕ್ಕಳಿಂದಾನೆ.
ಅದು ಇದು ಇದು ಇತ್ತ ಕೊಡು. ಆಂಜನೇಯ ಇತ್ತಲ್ಲ ಇಲ್ಲ
ಜೋಬಲ್ ಇದೆ
ಆಯ್ತು
ಈ ತರ ಎಲ್ಲ ಹಿಂಸೆ ಹಿಂಗೆ ದೇವ್ರನ್ನೇ ಬರ್ತಾರಿಲ್ಲ ಗುರು.
ಆಯ್ತಾ ಇಲ್ಲಿ
ಇಲ್ಲ ಗುರು. ನಂದಿ ನಂದಿ ನಂದಿ
ಹುಷಾರ್ ಮಾಡ್ರ ಮಗ. ಅವ್ನ್ ಕಾಲ್ ಸರ್, ಕಾಲ್ ಕಾಲು ಒಂದ್ ನಿಮಿಷ.
ನಿಂತು ಇದು
ಅಣ್ಣ ಇಲ್ಲಿಂದ ಹೋಗ್ಬಿಡೋಣ.
ನಂದಿ ಬಿಡು
ಅಣ್ಣ ಇಲ್ಲಿಂದ ಹೋಗ್ಬಿಡೋಣ.
ಅಪ್ಪ ನೀನು ಬೇಡ
ಗುರು.
ಕ್ಯಾಮ್ರಾ ಆಫ್ ಮಾಡೋಣ ಪ್ಲೀಸ್ ಅಣ್ಣ.
ನಡಿಯಪ್ಪ, ಅವ್ನು ಎತ್ಕೊ ಹೇಳ್ತೀನಿ, ನೀನು ಎತ್ಕೊಂಡು ಹೇಳ್ತೀನಿ ಬೇಗ.
ಅದೇ ಹಿಂದೆ
ಅವ್ನು ಇದೆಲ್ಲ ಆದ್ಮೇಲೆ ತೋರಿಸ್ತೀನಿ ನಾನು.
ರಾಯರದು ಹಾಕಿದೆ ತಾನೆ?
ನಂಗೇನಾಗಿ
ಹಾಕಿದ್ದೀನಿ ಹಾಕಿದ್ದೀನಿ ಹಾಕಿದ್ದೀನಿ.
ಹಾಕಿದ್ರಾ?
ನಂಗೇನಾಗಿಲ್ಲ, ಆರಾಮಿದ್ದೀನಿ.
ಹಾ, ಆ ಗಾಡಿ ಅಷ್ಟು ದೂರ ನಿಲ್ಸಿದ್ರ?
ಹಾಂ, ಅದ ತಾತ ಕರೀತಾವ್ರು, ಹೋಗೋಣ ಬಾ.
ಏ ಬೇಡ ಬೇಡ.
ಆತನ
ಹಾಂ
ಮಗ ಅದು ಎಷ್ಟು ಉದ್ದ ಆಯ್ತು ಗೊತ್ತೇನೋ? ಇಲ್ಲ ಒಂದು ಹತ್ತಡಿ.
ಇದು ಇವರು ಏನೋ ಏನೋ ಅಂತಾರಲ್ಲ ಸ್ವಾಮಿ, ಸ್ವಾಮಿ ಅದೇನೋ ಏನೋ ಅಂತಾರಲ್ಲ, ದೇವ್ರು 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 ಏನಂತಾರಲ್ಲ,
ನಂದಿ ನಂದಿ ಬಾ ನಂದಿ, ಇದ್ದಾಳು ನಂದಿ ನಂದಿ
ಮಾಮೂಸ್
ಹೆಣ್ ದೇವ್ರು ಹೆಣ್ ದೇವ್ರು ಏನೋ ಅಂತಾರ.
ಇದ್ದಾಳು ಇದ್ದಾಳು. ಓಂ ಶಕ್ತಿ
ಶಕ್ತಿ ನಂದೇ ಏನಾಯ್ತಪ್ಪ
ಮಾಮೂಸ್ ಆ ತಾತ ಕರೀತಾವ್ರು, ಹೋಗೋಣ ಬಾ ಮಾಮೂಸ್.
ನಂದಿ?
ಹಾಂ,
ಮಾಮೂಲಿ ಟೈಮ್ ಮಾಡಿ ನಂದಿ. ಏಕೆ ಹಿಂಗ್ ಮಲ್ಕೊಂಡಿದ್ಯಾ? ಓಯ್ ನಂದಿ,
ತಾತ ಕರೀತಾವ್ರು ಮಾಮೂಸ್ ಬಾ.
ಏ ಏನಾಯ್ತು?
ನಾನು ಆರಾಮಾಗಿದ್ದೀನಿ ದೇವ್ರಣ್ಣ.
ಹಾ ಏ ಆಫ್ ಮಾಡ ಕ್ಯಾಮ್ರಾ ಲೇ, ಸ್ಟಾರ್ಟ್ ಆಯ್ತು ಯಾರೋ ಲೇ ಕರ್ಕೊಂಡ್ಬಿಟ್ಟಿರೋ ಏ ಕಟ್ ಮಾಡ ಫೋನ್.
ಏನಾಯ್ತು?
ನಂದಿ ಏನ್ರಿ ಇದು?
ರವೇಣ ಬನ್ನಿ, ನಾವೇ ಕರ್ಕೊಂಡು ಹೋಗ್ಬೇಕು ಬನ್ನಿ, ನಾವೇ ಕರ್ಕೊಂಡು ಹೋಗ್ಬೇಕು ಬನ್ನಿ.
ಏ ಥೂ, ಏ
ಬಿಟ್ಟ ನಂಗೆ ಭಯ ಆಗುತ್ತೆ
ಏ ನಂಗೇನಾಗಿಲ್ಲ
ಬನ್ನಿ ಬನ್ನಿ, ಅವ್ನು ಕರ್ಕೊಂಡು ಹೋಗ್ಬಿಡ ಬನ್ನಿ. ಆಯ್ತು ಎಲ್ಲ ಏನು ಮಾಡೋಕೆ ಟೈಮು. ಬಂದ್ಬಿಡಿ ಬ್ರದರ್.
ಏ ಇಲ್ಲ ಹೋಗಿ. ಇಷ್ಟೊತ್ತು ಹನ್ನೆರಡು ಅಲ್ಲ, ಇಷ್ಟು ಟೈಮ್ ಒಂದ್ ಒಂದೂವರೆ ಒಂದು ಮುಕ್ಕಾಲಾಗೈತೆ. ಈ ತರ ಎಲ್ಲ ನಾವು ಅವ್ರ ಕೈಲೆಲ್ಲ ಉಗಿಸ್ಕೊಂಡು ಮನೆಯಲ್ಲೆಲ್ಲ ಬೈಕೊಂಡಿರ್ಬೇಕು.
ಅಣ್ಣ. ನೋಡಿ ನಿಮ್ ಹಿಂದೆ, ನಿಮ್ ಹಿಂದೆ ಬರ್ಬೇಡ.
ಹಾ
ಕುತ್ ಕುತ್ ಕುತ್ಕೊ
ಬನ್ನಿ ಬನ್ನಿ ಬ್ರೋ.
ಏ ಕರ್ಕೋ ಕರ್ಕೋ ಫಸ್ಟ್ ಹೋಗೋಣ, ಕರ್ಕೋ
ನಂದಿವ್ರೆ, ಬನ್ನಿ ಬನ್ನಿ. ಏನಾಯ್ತು ಹೇಳಿ, ಏನಾಯ್ತು ಹೇಳಿ.
ಮಾಮ್ಸ್, ನಂಗೆ ನಂಗೆ ಏನಾಗಿ ನೋಡಿ ಸಿ ಮಾಮ್ಸ್, ಯಾರೋ
ಏ ಅಲ್ಲಿ ಹೋಗಿ ಮಾತಾಡ ನಡಿ ಬ್ರೋ.
ಕೇಳ್ಬಿಡಿ, ಇಲ್ಲೇ ಕೇಳ್ಬಿಡಿ.
ಹಾ
ಮಾಮ್ಸ್ ಆ ಎಲ್ಲ ಕಲ್ ದಾಟ್ಬಿಡೋಣ ಮೊದಲು, ಇಲ್ಲ ಆಗಲ್ಲ
ಬನ್ನಿ ಬನ್ನಿ, ಆಯ್ತು ಬನ್ನಿ ಬನ್ನಿ.
ಬಾಬಾ.
ಮಾಮ್ಸ್.
ಅಣ್ಣ ಹುಷಾರು.
ಯಾವ್ದು
ಹುಷಾರು ಬನ್ನಿ.
ಎಲ್ಲ ಮಡಿ ಇಟ್ಕೊಳಕ್ಕೆ ನಾನು ಸೇಫ್ಟಿ ಆಗಿದೆ. ಇಲ್ಲ ನೀವು ದೇವರಣೆ ಅಷ್ಟೇ ನಿಮ್ಮ ಕತೆ.
ಕರೆಕ್ಟಾಗಿ ಹೋಗ್ತಾ ಇದೀವಾ?
ರೋಡ್ ನೋಡಿ ಮುಂದೆ ಇಲ್ಲ ಇರ.
ಏ ಏ ಇಲ್ಲಿ ಬರ್ರಿ,
ಹಿಂಗೆ ಹಿಂಗೆ ಅನ್ಸುತ್ತೆ, ಹಿಂಗೆ ಅನ್ಸುತ್ತೆ.
ಏ ಹಿಂಗ್ ಬರ್ರಪ್ಪ.
ಇಲ್ಲಿ ಇಲ್ಲಿ
ಕಲ್ಲದು ಎಲ್ಲ ಕಲರ್.
ಹಿಂಗೆ ಬಾ,
ಈ ಕಡೆ ಬರ್ರಿ.
ಏ ಹರೀಶ್ ಅವರೇ,
ಹಿಂಗೆ ಹಿಂಗೆ ಹಿಂಗೆ.
ನೀವೆಲ್ಲೋ ನೀವೇ ಎಲ್ಲೆಲ್ಲ ಹೋಗ್ತಿದ್ದೀರಿ.
ಸರಿ ಸರಿ ಬನ್ನಿ.
ಎಲ್ಲ ಐತೆ
ಹ್ಞೂ
ಫಸ್ಟ್ ದಾರಿನೇ ತಪ್ಪೈತಲ್ಲಪ್ಪ.
ಏ
ಅಲ್ಲ ಐತೆ ಅಲ್ಲ ಐತೆ.
ಏಯ್ ದಾರಿನೇ ತಪ್ಪೈತೆ.
ಹ್ಞೂ
ಏಯ್ ಕಲ್ ಮುಟ್ಬೇಡ ಕಣೋ.
ಏ ಏ ಮುಟ್ಬೇಡ್ರಿ, ಇದರಿಂದಲೇ ಆಗಿದೆ ಎಲ್ಲ.
ಇಲ್ಲ ಇದು ಈಚೆ ಎಲ್ಲ ಊರವ್ರು ಹೇಳಿದ್ದು, ಈಚೆ ಬಂದೇನು ತೊಂದರೆ ಆಗಲ್ಲ ನಮಗೆ.
ಬನ್ನಿ ಬನ್ನಿ, ಆಯ್ತು ಬಂದ್ಬಿಡಿ.
ಅದು ಊರವ್ರು ಹೇಳೋಣ.
ಯಾವ ಊರನ್ನು ಹೇಳೋದು ಬೇಡ, ಇನ್ನೊಂದು ಊರವ್ರ ಮಾತು ನಂಬ್ಕೊಂಡು ಏನೋ ಸಲ ವಿಡಿಯೋ ಮಾಡೋಕ್ಕೆ ಬರ್ಬೇಡ ನಂದಿ ನೀನು, ದಯವಿಟ್ಟು. ಥೂ, ಯಾವ ಗುರು ಗುರು, ನಾನು ನಿಜವಾಗ್ಲೂ ಮನುಷ್ಯ ಮನುಷ್ಯನಲ್ಲ, ದೆವ್ವ ದೆವ್ವನ. ಅಷ್ಟು ಉದ್ದ ಇದ್ದ ಗುರು, ಇಷ್ಟಪ್ಪ ಕಲ್ಲಿಟ್ಕೊಂಡು ನಿಂತ್ಕೊಂಡಿದ್ದ, ಹಾಕಿ ತಲೆ ಮೇಲೆ ಹಾಕಿರೋನು.
ಅಲ್ಲ ಅಲ್ಲ ಬ್ರೋ, ನಮ್ನೆಲ್ಲ ಇಟ್ಕೊಂಡು ಯಾಕೆ ಎಳೆ ಎಳೆ ಅಷ್ಟೊಂದು ಎಳೆ ಎಳ್ದಾಡ್ತೀರ?
ನಾನು ಎಲ್ಲ ಹೇಳ್ದೆ ಮಾಮ್ಸ್, ನಾನು ನೀವೇ ಎತ್ಕೊಂಡ್ ಬರ್ತಾ ಇದ್ದೀರಾ, ನೀವು
ಕಾಮಿಡಿ ಮಾಡ್ತಾ ಇರೋರು ಹೇಳ್ರಿ ಹರೀಶ್ ಅವರೇ.
ನಾನು ನೀವೇ ಎತ್ಕೊಂಡ್ ಬರ್ತಾ ಇದ್ದೀರಾ.
ಅವಾಗಿಂದ ಹಂಗೆ ಮಾಡ್ತಿದ್ದೆ ನೀನು. ಬಾ, ಮೈ ಮೇಲೆ ದೆವ್ವ ಬಂದಿನಾಗೈತೆ.
ನಮ್ನೆಲ್ಲ ಇದ್ ಮಾಡಿ ನಮ್ನೆಲ್ಲ ಇದ್ ಮಾಡಿ ಅಲ್ಲಿ ಹೋ ಬೇಡ ಬೇಡ ಅಂದ್ರು ಅಲ್ಲೆಲ್ಲ
ಫಸ್ಟ್ ನಾಳೆ ದೇವಸ್ಥಾನ ಕರ್ಕೊಂಡು ಹೋಗ್ಬೇಕು ಬಾ ನೀನು.
ನೋಡಿ
ತೋರ್ಸ್ಕೊಂಡು ಬನ್ನಿ ಬ್ರೋ,
ಏನಾಯ್ತು ರೀ?
ಸೊ ಎಸ್,
ಏಯ್ ಇವನು ನೋಡಪ್ಪ, ಬರೇ
ಟೈಮ್ ಆಯ್ತು.
ಹಾಂ,
ಬಿದ್ಬಿಡೈತೆ.
ಅಯ್ಯೋ
ನಿನ್ ಮೇಲೆ ಏನೋ ಬಂದಿತ್ತು,
ಯಾರ ಮೇಲೆ?
ನಿಮ್ಮೇಲೆ
ನಿನ್ ಮೇಲೆ
ಕೈ ನೋಡಿ
ನಾನಾ?
ನೀನು, ಇವನು ಬರೀ ಕತ್ತತ್ರ ಬಾಯಿ ಹಾಕಿದ್ದೀರಾ.
ನೋಡು, ಇಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
ನನ್ಗೇನು ಕೈ ಅಂತ ನೋವ್ತಾ ಇದೆ.
ಸರಿ ಬನ್ನಿ, ಎಂಡ್ ಮಾಡಿ, ನನ್ಗೆ ಆಗ್ತಲ್ಲ, ಇಲ್ಲಿ ಹೋಗ್ಬೇಕು, ಟೈಮ್ ಇಲ್ಲ ನೆನ್ನೆ ನಮ್ಮ.
ಹ್ಮ್ ಬನ್ನಿ ಬೈ ಬನ್ನಿ ಬ್ರೋ, ನಾ ಅಲ್ಲಿಂದ ಬನ್ನಿ
ಸರ್. ಈ ವಿಷಯ ತುಂಬ I mean simple ಇಷ್ಟೇ. ಇಲ್ಲಿ ಏನು ಬಂದಿತ್ತು, ಏನು ನೋಡ್ಬೇಕಾಗಿತ್ತು ಎಲ್ಲ.
ಫ್ರೆಂಡ್ಸ್. ಅವ್ರು ಆಮೇಲೆ ಹೇಳ್ಕೊತಾರೆ ಎಲ್ಲಾರು. ನಮ್ಗೆ ಇವಾಗ ಆಯ್ತು, ನಾ ಟೈಮ್ ಮುಗ್ದೋಗಿದೆ.
ಹೌದು, ಇಲ್ಲಿ ಬೇಡ, ನಾನು ಮನೆಗೆ ಬಂದು ಅಪ್ಡೇಟ್ ಕೊಡ್ತೀನಿ, ಇಲ್ಲಿ ಆಗ್ತಿಲ್ಲ.
ಎರಡು ಇಷ್ಟೋ ಟೈಮ್ ಒಂದೂವರೆ ಒಂದು ಮುಕ್ಕಾಲಾಗಿದೆ ಇವಾಗ. ಬನ್ನಿ ಹೋಗೋಣ.
ಅಷ್ಟು ಬಿಡ.
ಸುಮ್ಮನೆ ಯಾಕೆ ಇವ್ರ ಹತ್ರ?
ಕಾಪಾಡು ಬಾ ಹೊರಟೋಣ.
ಬನ್ನಿ.